ಏ ಕೃತಾಯುಗದ ಒಳಗ ನಿನ್ನ ಪಾರ್ವತಿ ಬಿದ್ದಳ ನೋಡ.
ಆಗ
ಏನ ತ್ರೇತಾಯುಗದಾಗ ಯಾರ ಬಿದ್ದರ ಕಾಲ ಅವಾಗ. ನಮ್ಮ ಅತ್ರಿ ಋಷಿಯ ಕಾಲ ಬಿದ್ದಳ ಅಣುಸುಯ ಅವಾಗ. ಏನ ದ್ವಾಪರ ಯುಗದಾಗ ಯಾರ ಕಾಲ ಬಿದ್ದರ ಇದರಾಗ. ಏ ದ್ವಾಪರ ಯುಗದ ಒಳಗ ಹುಡುಗಿ ಕಾಲ ಯಾರ ಬಿದ್ದಾರಾಗ.
ಯಾರು ಬಿದ್ರಪ್ಪ?
ಆಗ ಕುಂತಿ ಗಾಂಧಾರಿ ಗಂಡನ ಕಾಲ ಬಿದ್ದರ ಅವಾಗ.
ಆವಾಗ ಆಗ ಆಗ
ಏ ಏ ಈಗ ಕಲಿಯುಗದೊಳಗ ಹುಡುಗಿ ಹೇಳ್ತನ ಕೇಳ ಏನ.
ಮ್ಯಾಗ
ಎಲ್ಲರೂ ಗಂಡನ ಕಾಲ ಬೀಳತರ ಹುಡುಗಿ ಭೂಮಿ ತಲೆ ಮ್ಯಾಗ. ನಿನ್ನ ಕಾಲ ಬೀಳಕ ನಂದಿನ ಒಳೆದಿಲ್ಲ ವಿದ್ಯಾ ಅವಾಗ. ನೀನ ಬಂದ ನನಗ ಡೊಗ್ಗಿ ಕಾಲ ಬಿದ್ದಿ ಜಗದಾಗ. ಏ ಇದು ಹರದ ಚಂದ್ರಗುಪ್ತ ಅರಸದ ಹೊಗಶಳ ನೋಡ್ರಿ ಈಗ.
ಅದು ತಂದಾಳೆ.
ಆಗ ಹನ್ನೆರಡು ವರ್ಷ ಹೋಗಿದ ನೋಡ್ರಿ ತಪಾಸಿನ ಸಲುವಾಗ. ಏ ಏ ಆದ ಮಗಳನ ಬಂದ ಇವ ಮೋಹ ಮಾಡ್ಯಾನಂದ.
ಆಗ
ಎಲ್ಲಿ ಯಾರ ಮಾತ ಘಾತ ಮಾಡ್ಯಾರ ಹುಡುಗಿ ಸಬದಾಗ. ಎಲ್ಲಿ ನಿಮ್ಮ ಅವ್ವ ನುಡದಂತೆ ನಡೆದಿಲ್ಲ ನೋಡ ಅವಾಗ. ಆಗ ಚಂದ್ರಗುಪ್ತ ಅರಸ ಹೊಂಟ ನೋಡ ಅವಾಗ. ಏ ಹನ್ನೆರಡು ವರ್ಷ ತಪಾಸ ಹೋಗಿ ಬರ್ತನ ಅಂತ ಹೇಳಿದಾಗ ಅವನ ಹೆಂಡತಿ ಮೂರ ತಿಂಗಳ ಗರ್ಭ ಇದ್ರ ಅವಾಗ. ಅಲ್ಲ ಏ ಹನ್ನೆರಡು ವರ್ಷ ತಪಸ್ಸು ಮುಗಿಸಿ ಚಂದ್ರಗುಪ್ತ ಬಂದ. ಆಗ ಮಗಳ ಮಾತ್ರ ದೊಡ್ಡಕ್ಕೆ ಆಗಿಲ್ಲ ಅವರ ಮನೆಯಾಗ. ಹನ್ನೆರಡು ವರ್ಷ ತುಂಬಿ ಹದಿಮೂರು ವರ್ಷ ನಡೆದಿದ್ದು ಅವಾಗ. ಬರೋದ್ರೊಳಗ ಮಗಳ ಗದ್ದಲ ಮಾಡ್ಯಾಳ ಒಳಗಿಂದ ಒಳಗ. ಏ ಜಳಕ ಮಾಡ್ಬೇಕಂತ ಕುಪ್ಪಸ ಗೂಟಕ ಹಾಕ್ಯಾಳ ನೋಡ್ರಿ ಆಗ. ಏಕೆ ಜಳಕ ಮಾಡ್ಬೇಕಂತ ಕೂತಲ ಬಚ್ಚಲದ ಒಳಗ. ಅಲ್ಲ ಏ ಅಷ್ಟ ಅನ್ನೋದರಾಗ ಚಂದ್ರ ಗುಪ್ತ ಅರಸ ಬಂದ್ರಿ. ಆಗ ಅವನ ಕಣ್ಣಿನ ನೆದರ ಬಿದ್ದಿತ ಕುಬಸಿನ ಮ್ಯಾಗ. ಆಗ ಚಂದ್ರಗುಪ್ತ ಕೇಳತಾನ ತನ್ನ ಹೆಂಡತಿಗ, ಎಲ್ಲಿ ಮನಿಗೆ ಯಾರ ಬಂದಾರ ಅಂತ ಕೇಳ್ಯಾನ ಅವಾಗ. ಏ ಕೇಳಿದ ಕೂಡಲೇ ವಿದ್ಯಾರವ್ವ ದಗದ ಮಾಡ್ಯಾಳ ನೋಡ್ರಿ ಹಂಗ.
ಏನ್ ಮಾಡ್ತಾಳಪ್ಪ?
ನಮ್ಮ ತಂಗಿ ಬಂದಾಳಂತ ಹೇಳ್ಯಾಳ ಗಂಡನ ಎದರೀಗ. ಏ ಏ ಗಂಡನ ಮುಂದ ಇದ್ದ ಮಾತ ಇದ್ದಂಗ ಹೇಳಲಿಲ್ಲ ನೋಡ್ರಿ. ಮತ್ತ ದೈವದೊಳಗ ಪತಿವರ್ತಿ ಅಂತ ಹೇಳ್ಯಾಳ ನನಗ. ನೀವು ಗಂಡನ ಮಾತ ಮೀರಿ ನಡೆದಿರಿ ಭೂಮಿ ತಲೆ ಮ್ಯಾಗ. ನೀವು ಗಂಡನ ಆಜ್ಞೆದ್ಯಾಗ ಹೆಂಗ ಇರ್ತೀರಿ ಜಗದಾಗ. ಏ ಆಗ ಒಂದ ದಗದ ಎನ್ನುದ ಮಾತ ಹೇಳ್ಯಾಳ ನೋಡ್ರಿ ನನಗ. ಏವ ಕಲ್ಲ ಆಗಿ ಬಿದ್ದ ನಂದಳ ಪಾತಳ ಗಂಗ್ಯಾಗ. ಏ ಹೋದವ್ರೆಲ್ಲ ವಾದ ಇವನ ಬರ್ತಾರಂತ ಹೇಳ. ನೀನು ಸುಳ್ಳ ಮಾತಾಡ ಬ್ಯಾಡ ಹುಡುಗಿ ಸ್ಟೇಜಿನ ಮ್ಯಾಗ.
ಅವನ ಎಬಿಸರ ಹುಡುಗಿ ಎಬಿಸಿದವರ ಹೆಸರ ಹೇಳತೀಗ. ನನ್ನ ಬಸವನ್ ಹೋಗಿ ಆಶೀರ್ವಾದ ಮಾಡ್ಯಾಣ ಅವಾಗ. ಏ ಬಸವನ ಹೋಗಿ ಆಶೀರ್ವಾದ ಹಸ್ತ ಇಟ್ಟಣ ತಲಿಯ ಮ್ಯಾಗ.
ಏನಾದ್ರಪ್ಪ?
ಆಗ ಚಂದ್ರಗುಪ್ತ ನರಜನ್ಮ ತಾಳ್ಯನ ಒಂದೇ ಕ್ಷಣದಾಗ. ಏ ಏ ಇದು ಅಲದ ಶಬರಿ ವಿಷಯ ತಂದ ನನಗ ಹೇಳ. ಏಕೆ ಗಂಡ ಇಲ್ಲದ ಮುಕ್ತಿ ಹೊಂದ್ಯಾಳ ಅಂದಾಳ ನನಗ. ಹುಡುಗಿ ನಿನ್ನ ಮಾತ ತಪ್ಪ ಆಗತತೆ ಕೂಡಿದ ಸಬದಾಗ. ಇಲ್ಲಿ ನಿನ್ನ ಮ್ಯಾಳ ಬಿದ್ದತೆ ಹುಡುಗಿ ಆಗಿನ ಕ್ಷಣದಾಗ. ಏ ಶಬರಿದ ಕತಿಯ ಹುಡುಗಿ ನಿನಗ ಹೇಳ್ತನ ಕೇಳ ಇನ್ನ ಮ್ಯಾಗ.
ಹಾ ಹಾ ಹೇಳಪ್ಪ.
ಏಕೆ ಶಬರಿ ಒಂದ ಏನ ಕೆಲಸ ಮಾಡ್ತಿಳ ಅರಣ್ಯಾಗ.
ಮಾಡ್ಯಾಳ.
ಏ ಏ ಪ್ರಾಣಿ ಪಕ್ಷಿ ಬಡದ ಹೊಡೆದ ಮರಣ ಮಾಡ್ತಿಳ ನೋಡ್ರಿ. ಆಗ ಇಕ್ಕಿದ ಒಬ್ಬಗ ಶಾಪ ಆತ ಆಗಿನ ಗಳಿಗ್ಯಾಗ. ನಿನಗ ಗಂಡನ ಮಾಡಕೋಬಾರದ ಅಂತ ಶಾಪ ಕೊಟ್ರಾಗ. ಇವರ ಶಬರಿ ಒಂದ ದಗದ ಮಾಡೈತಿ ಆಗಿನ ಗಳಿಗ್ಯಾಗ. ಏ ಹುಡುಗಿ ನಿನಗ ರಾಮಾಯಣಿಯ ಮಾತ ಹೇಳ್ತನ ತಿಳಿಸಿ ನಿನಗ. ಅಲ್ಲಿ ಪಂಚವಟಿಗೆ ಅರಣ್ಯದೊಳಗ ಯುದ್ಧ ಆವಾಗ. ಏ ಏ ಮಹಾತಂಗ ಮಹಾರುಷಿ ಒಬ್ಬ ಇದ್ದ ನೋಡ ವಿದ್ಯಾ. ಆಗ ಗುರುವಿನ ಹೋಗಿ ಮಾಡ್ಕೊಂಡಾಳ ಒಂದೇ ಕ್ಷಣದಾಗ. ನಿಮ್ಮ ಹೆಂಗ ಸೂರ್ಯ ಎಲ್ಲ ಸತ್ತಿದ್ರೇನ ಆಗಿನ ಗಳಿಗ್ಯಾಗ. ನೀನು ನಮ್ಮ ಅಪ್ಪನ ಗುರುವ ಯಾಕ ಮಾಡ್ಕೊಂಡಿ ಅವಾಗ.
ಏ ಆಗ ಒಂದ ಶಬರಿ ಕೆಲಸ ಏನ ಮಾಡತಿದ್ರ ಆಗ ಅಲ್ಲಿ ಮಠದ ಮುಂದ ಕಾಯಕ ಮಾಡ್ತಿಳ ನೋಡ್ರಿ ಹೆಂಗ ಹಂಗ.
ಏನು ಮಾಡಿದ್ರು ತಮ್ಮ?
ಬರ್ಲಿ. ಏ ದಿನ ಬೆಳಿಗ್ಗೆ ಎದ್ದ ಕಸ ನೀರ ಹೊಡೆಯತಿದ್ರ, ಆಗ ರಂಗೋಲಿ ತಂದ ಹಾಕತಿಂದ್ರ ನೋಡ್ರಿ ಆವಾಗ. ಆಗ ಒಂದ ದಿನ ಮಾತಂಗ ಋಷಿಯ ನೋಡಿದ ಆವಾಗ ಇದನ್ನ ಎದರ ಸಲುವಾಗಿ ಕಾಯಕ ಮಾಡ್ತಿ ಕೇಳಣ ಅವಾಗ. ಏ ಕೇಳಿದ ಕೂಡಲೇ ಇವರ ಅವ್ವ ಉತ್ತರ ಕೊಟ್ಟಳ ನೋಡ್ರಿ ಹಂಗ,
ಏನಂತ ಕೊಟ್ಟಪ್ಪ?
ನನಗ ಮೋಕ್ಷ ಮುಕ್ತಿ ಆಗ್ಬೇಕಂತ ಹೇಳ್ಯಾಳ ಅವಾಗ. ಏ ಏ ಹೇಳಿದ ಕೂಡಲೇ ಮಾತಂಗ ಮಹಾ ಋಷಿಯ ಏನ ಹೇಳಿದ, ನೀನು ಎಂತ ಹುಚ್ಚ ಹೆಣ್ಮಗಳಂತ ಭೇದನ ಅವಾಗ. ಎಂತ ಕಾಯಕ ಮಾಡಿದ್ರ ಮುಕ್ತಿ ಆಗುದಿಲ್ಲ ಜಗತ್ತದ ಒಳಗ. ನಮ್ಮ ವಿಷ್ಣು ಅವತಾರ ಧಾರಣ ರಾಮ ಹುಟ್ಟನ ಅವಾಗ. ಏ ರಾಮ ಅಂದ್ರ ತ್ರೇತಾಯುಗದೊಳಗ ಹುಟ್ಟಿ ಬಂದನ ನೋಡ್ರಿ ಆಗ.
ಹೌದಲ್ಲ ತಮ್ಮ?
ರಾಮನ ಮಂತ್ರ ಜಪಿಸಿ ಎಷ್ಟೋ ಮಂದಿ ಮುಕ್ತಿ ಜಗದಾಗ. ಏ ಎಷ್ಟ ಅಂದ ಮ್ಯಾಲ ಒಂದ ದಗದ ಮಾಡೈತಿ ನೋಡ್ರಿ.
ಆಗ
ಆಗ ಬಾರಿ ಹಣ್ಣ ಇಟ್ಟುಕೊಂಡ ಕೂತಿಳ ಬುಟ್ಟಿಯ ಒಳಗ. ಆಗ ಸಿಹಿ ಎದ್ದದ ಕಚ್ಚಿ ಇಡತಿಳ ಒಂದ ಬುಟ್ಟ್ಯಾಗ. ಆಗ ಕಹಿ ಎದ್ದದ ಕಚ್ಚಿ ಇಡತಿಳ ಮತ್ತೊಂದ ಬುಟ್ಟ್ಯಾಗ. ಏ ಎಷ್ಟರ ಒಳಗ ರಾಮ ಲಕ್ಷ್ಮಣ ಬರುವ ದಾರಿ ಐತಂತ ಹೇಳಿ ಅವನ ನಾಮ ಸ್ಮರಣೆ ಮಾಡ್ಕೊತ ಕೂತತಿ ನೋಡ್ರಿ ಆವಾಗ.
ಹೌದಪ್ಪ.
ಏ
ಆಗ
ಏ ಭಕ್ತಿ ಮಾಡಿದ ಕೂಡಲೇ ಧರಿಗೆ ಇಳದ ಬಂದ ರಾಮ.
ಆಗ
ಇವರ ಅವ್ವ ಒಂದ ಕೆಲಸ ಮಾಡೈತೆ ಆಗಿನ ಗಳಿಗ್ಯಾಗ. ಆಗ ರಾಮನ ಕೈಯಾಗ ಬಾರಿ ಹಣ್ಣ ಕೊಟ್ರ ಅವಾಗ ನಮ್ಮ ರಾಮ ತಿಂದ ಮೇಲೆ ಸದ್ಗತಿ ಆಗ್ಬೇಕಾಗಿತ್ತ ಇವಳೀಗ. ಏ ನಮ್ಮ ರಾಮ ಹಣ್ಣ ತಿಂದ ಮೇಲೆ ಏನ ಆತ ನೋಡ್ರಿ ಆಗ.
ಏನಾಯ್ತಮ್ಮ?
ಇವರ ಶಬರಿಗೆ ಒಂದೇ ಕಾಲಕ ಮೋಕ್ಷಿ ಆತ ಅವಾಗ. ಏ ಏ ಆ ಹುಡುಗಿ ನಿನಗ ಇಲ್ಲದ ಮಾತ ಹೇಳ್ತನ ಕೇಳ ಏನ. ನಮ್ಮ ಅಪ್ಪಣದಿಂದ ಮೋಕ್ಷ ಸದ್ಗತಿ ಆತ ಒಳಗ. ನಿಮ್ಮ ಅವ್ವರ ಯಾಕ ಬಂದ ಮುಕ್ತಿ ಮಾಡ್ಲಿಲ್ಲ ಅವಾಗ? ನಿನ್ನ ಹೆಣ್ಣಿನದಿಂದ ಏನು ನಡೆಯೋದಿಲ್ಲ ಜಗದಾಗ. ಏ ಇದು ಅಲದ ಎಣ್ಣದ ದಕ್ಷ ಬ್ರಹ್ಮಣ ಯಾವರ ತಂದಳ ನನಗ.
ತಂದಾಳ ತಂದಾಳೆ.
ಇವರ ದ್ರಾಕ್ಷ ಏನೇ ದೊಡ್ಡ ಅಂತ ಹೇಳ್ಯಾಳ ನನಗ. ಏ ದಕ್ಷ ಬ್ರಹ್ಮಗ ಹುಡುಗಿ ಅರವತ್ತು ಹೆಣ್ಣ ಮಕ್ಕಳ ಇದ್ರ ಒಬ್ಬ ಗಂಡಸ ಮಗ ಮಾತ್ರ ಹುಟ್ಟಿದ ನೋಡ ದಕ್ಷಾಗ. ಅವನ ಹೆಸರ ಡಕ್ಕದ ಕುಮಾರ ಎತ್ತ ಲೇಖಿಯ ಒಳಗ. ಏನ ಐವತ್ತು ಪೀಠ ಶಕ್ತಿಯಾಗ ಒಂದಾಳ ನನಗ. ಏ ಹುಡುಗಿ ಎಷ್ಟ ಪೀಠ ಅದಾವ ಹೇಳ್ತನ ಕೇಳ ಎನ್ನ ಮ್ಯಾಗ.
ಹೇಳ್ತಮ್ಮ, ಬಿಡಬೇಡ.
ಏ ಐವತ್ತು ಒಂದ ಶಕ್ತಿ ಪೀಠ ಅದಾವ ಜಗದಾಗ. ಏ ಏ ದಕ್ಷ ಬ್ರಹ್ಮ ಒಂದ ವೆದ್ಯ ಕೊಂಡ ಮಾಡ್ಯಾನ ನೋಡ.
ಆಗ
ಅಲ್ಲೊಂದ ದಗದ ಬ್ಯಾರೆ ಮಾಡ್ಯಾನ ಹುಡುಗಿ ಒಳಗಿಂದ ಒಳಗ.
ಆಗ ಐವತ್ತರೊಂಬತ್ತ ಹೆಣ್ಣು ಮಕ್ಕಳಿಗೆ ಆಮಂತ್ರಣ ಕೊಟ್ಟ ಅವರೀಗ. ಇವರ ದ್ರಾಕ್ಷಾಯಣಿಗೆ ಆಮಂತ್ರಣ ಕೊಡಲಿಲ್ಲ ಕೈಯಾಗ. ಏ ಭೃಗುವ ಸೂರ್ಯ ವರ್ಣಗ ಮಾತ್ರ ಆಮಂತ್ರಣ ಕೊಟ್ಟಾಗ ನಿಮ್ಮ ಲಕ್ಷ್ಮೀ ಸರಸ್ವತಿ ಚಂಡಿಗೆ ಕೊಟ್ಟಣ ಒಂದೇ ಕ್ಷಣದಾಗ.
ಹೌದಪ್ಪ. ಆಗ
ಏ ಇದು ಅಲದ ದೇವತೆಗಳಿಗೆ ಆಮಂತ್ರಣ ಕೊಟ್ಟಿದ ನೋಡ.
ಆಗ
ಆಗ ಯಜ್ಞ ಕೊಂಡ ಚಾಲು ಮಾಡಿದ ದಕ್ಷ ಆವಾಗ. ಆಗ ಇವರ ದ್ರಾಕ್ಷಣಿ ಓಡಿ ಬಂದಳ ಅಪ್ಪನ ಕಡಿಗ. ಆಗ ಪರಮೇಶ್ವರನ ಮುಂದ ಹೇಳಳ ನೋಡ್ರಿ ಹೆಂಗ ಹಂಗ. ಏ ನನ್ನ ಅಪ್ಪ ಇದ್ದವ ಐವತ್ತೊಂಬತ್ತ ತಂಗ್ಯಾರಿಗೆ ಈಗ
ಏನು ಮಾಡಿದಪ್ಪ?
ಎಲ್ಲರಿಗೆ ಆಮಂತ್ರಣ ಕೊಟ್ಟನ, ನನಗ ಕೊಟ್ಟಿಲ್ಲ ಕೈಯಾಗ.
ಆಗ
ಏ ಏ ಎಷ್ಟ ಅಂದ ಕೂಡ್ಲೆ ಪರಮೇಶ್ವರ ಹೇಳ್ತಾನ ನೋಡ್ರಿ,
ಆಗ
ಕೊಡ್ಲಿಕ್ಕಂದ್ರ ಏನ ಘಾತ ಆತ ದ್ರಾಕ್ಷಿಣಿ ಇದರಾಗ. ನೇನ ಕರೆದಿಲ್ಲ ಅಂದ್ರ ಹೋಗ ಬ್ಯಾಡ ಆ ಕ್ಷಣದಾಗ. ನೇನು ಕರಲಾರ್ದ ಮನೆಗೆ ಕಳಸಿಗಿತಿ ಆಗಬ್ಯಾಡ ಹೇಳ್ಯಾನ ಅವಾಗ. ಏ ಎಷ್ಟ ಹೇಳಿದ್ರು ನಿಮ್ಮ ಅವ್ವ ಮಾತ ಮೀರ್ಯಾಳ ಗಂಡದಾಗ.
ಹೆಂಗ ತಮ್ಮ?
ಮತ್ತ ಪತಿವರ್ತಿ ಅಂತ ಹೇಳ ನನಗ ಸ್ಟೂಲ್ ಮ್ಯಾಗ.
ಆಗ
ಏ ನನಗ ಮಾತಿನ ತಕ್ಕ ನಡಿತೀನ ಅಂತಳ ಸ್ಟೇಜಿನ ಮ್ಯಾಗ.
ಆಗ
ಅಲ್ಲ ಏ ಗಂಡನ ಮಾತ ಮೀರಿ ಹೋದ ಮ್ಯಾಲ ಏನ ಆತ್ರಿ?
ಆಗ
ಅಲ್ಲೊಂದು ದಗದ ಮಾತ್ರ ಆಗೈತಿ ನೋಡ್ರಿ ಒಳಗಿಂದ ಒಳಗ.
ಆಗ ದಕ್ಷ ಬ್ರಹ್ಮಣ ಮುಂದ ಎಲ್ಲರೂ ನಿಂತರ ಅವಾಗ. ಏದೋ ಹೋಗಿ ನಿಂತತಿ ನೋಡ್ರಿ ಆಗ ಅವರ ಮಗಲಾಗ. ಏ ದಕ್ಷ ಬ್ರಹ್ಮ ನೋಡಿದರು ಕರಿಯಲಿಲ್ಲ ಇವಳಿಗೆ ಆಗ.
ಹೌದಪ್ಪ.
ಏದೋ ಹೋಗಿ ಅಜ್ಜ ಕೊಂಡದಾಗ ಹಾರಿ ಸತ್ಯ ಅವಾಗ.
ಆವಾಗ
ಏ ಸತ್ತ ಮ್ಯಾಲ ಪರಮೇಶ್ವರ ದಗದ ಮಾಡ್ಯಾರ ನೋಡ್ರಿ. ಆಗ ಉಗ್ರ ಗಣ್ಣ ತೆರೆದರ ನೋಡ್ರಿ ಒಂದೇ ಕ್ಷಣದಾಗ. ಆಗ ಜಡಿಯ ಒಳಗ ಏನ ಮಾಡ್ಯಾನ ಒಂದೇ ಕ್ಷಣದಾಗ. ಆಗ ಜಡಿಯ ಬೀಸಿದ ಮ್ಯಾಲ ವೀರಭದ್ರ ಹುಟ್ಟಿದ ಅದರಾಗ. ಏ ವೀರಭದ್ರ ಕೈಯ ಒಳಗ ಆಗ ತ್ರಿಶೂಲ ಕೊಟ್ಟ ನೋಡ್ರಿ ಆಗ. ಆಗ ದಕ್ಷಿಣ ರೋಂಡ ಹೊಡೆಯಂತ ಆಜ್ಞೆ ಮಾಡಿದ ಆವಾಗ. ಇಲ್ಲಿ ಏನ್ ಹೇಳ್ತಾಳ ಹುಡುಗಿ, ಇವರ ದ್ರಾಕ್ಷಾಯಣಿ ಅಂದ್ರ ಬಹಳ ಶ್ರೇಷ್ಠ ಅದಾಳ, ಬಹಳ ಚಲೋ ಅದಾಳ, ಬಹಳ ಬಂಗಾರದಂಗ ಅದಾಳ, ನಮ್ಮ ಅವ್ವಣದಿಂದ ಹಿಂಗಾಗೈತೆ ಅಂತ.